ಸುಮಂಗಲಾ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಒಂಬತ್ತನೇ ಶಾಖೆ ನೆಹರು ನಗರದ ಕೃಷ್ಣಕಮಲ ಸಂಕೀರ್ಣದಲ್ಲಿ ಶುಭಾರಂಭಗೊಂಡಿತು. ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾ ಪ್ರಭಾಕರ್ ಭಟ್ ಶಾಖಾ ಕಚೇರಿ ಉದ್ಘಾಟಿಸಿ ಶುಭ ಹಾರೈಸಿದರು. ನೂತನ ಶಾಖೆಯ ಗಣಕಯಂತ್ರ ವಿಭಾಗವನ್ನು ಶಾಸಕ ಅಶೋಕ್ ಕುಮಾರ್ ರೈ ಉದ್ಘಾಟಿಸಿದರು. ಬಂಟ್ವಾಳ ಕೆಥೋಲಿಕ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಜೀವನ್ ಲೋಯಿಸ್ ಪಿಂಟೋ ದೀಪ ಬೆಳಗಿಸಿ ಸಭಾ ಕಾರ್ಯಕ್ರಮ ಉದ್ಘಾಟಿಸಿದರು.
ಇವತ್ತು ಸಹಕಾರಿ ಸಂಸ್ಥೆಯ ಬ್ಯಾಂಕುಗಳು ಬೇಕಾದಷ್ಟು ಕಡೆ ಬರ್ತದೆ. ನಿನ್ನೇನು ಒಂದು ಮಾನಿಲದಲ್ಲಿ ಉದ್ಘಾಟನೆ ಆಗಿದೆ. ಅದು ಅದರ ಬ್ರಾಂಚನ್ನು ಎಸ್ ಸಿ ಡಿ ಸಿ ಬ್ಯಾಂಕಿನ ಇದರಲ್ಲಿ ಸಹಕಾರಿ ಸಂಸ್ಥೆಯ ಬ್ರಾಂಚನ್ನು ಉದ್ಘಾಟನೆ ಮಾಡಿದ ಆಗಿದೆ. ಈ ಒಂದೂವರೆ ವರ್ಷದ ಈ ಶಾಸಕನ ಅವಧಿಯಲ್ಲಿ ಸುಮಾರು ಒಂದು ಹದಿನೇಳರಿಂದ ಹದಿನೆಂಟು ಈ ರೀತಿ ಸಹಕಾರಿ ಸಂಘಗಳ ಉದ್ಘಾಟನೆಗೆ, ಅದರ ಬ್ರಾಂಚ್ಗಳ ಉದ್ಘಾಟನೆಗೆ ನಾನು ಹೋಗಿದ್ದೇನೆ.
ಒಳ್ಳೆಯ ವಿಚಾರ. ಆದರೆ ಬ್ಯಾಂಕುಗಳು ಬೆಳಿಬೇಕಾದ್ರೆ ಉದ್ಯಮಗಳು ಬೆಳಿಬೇಕು. ಬರೀ ಬ್ಯಾಂಕ್ ಮಾಡಿಕೊಂಡು ಮಾಡಿದರೆ ಏನು ಮಾಡಲಿಕ್ಕೆ ಸಾಧ್ಯ? ಜನರಲ್ಲಿ ದುಡ್ಡು ಬರಬೇಕಲ್ಲ. ದುಡ್ಡು ಇಲ್ಲದ್ರೆ ಬ್ಯಾಂಕ್ ಹೇಗೆ ವ್ಯವಹರಿಸ್ತದೆ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಹಕಾರಿ ಸಂಸ್ಥೆಗಳು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಿರುವಂಥದ್ದನ್ನು ನಾವು ಕಂಡಿದ್ದೇವೆ. ಯಾಕಂದ್ರೆ ಈಗ ಬ್ಯಾಂಕಿಗೆ ಹೋಗಲಿಕ್ಕೆ ಭಾರಿ ಕಷ್ಟ. ಅರ್ಧ ಭಾಷೆ ಗೊತ್ತಿಲ್ಲದವರು ಇರುದು, ಅರ್ಧ ಭಾಷೆ ಇದ್ದ ಇಲ್ಲದವರು ಇರುದು. ಅದರಿಂದ ಅದಕ್ಕೆ ಹೋಗುವಂಥದ್ದು ಭಾರಿ ಕಷ್ಟ. ಈ ಪಾಪದವರಿಗೆ ಹೋದರೆ ಅಲ್ಲಿ ಏನು ಸಿಗುವಂಥದ್ದು ಭಾರಿ ಕೆಲಸ, ಅವರಿಗೆ ಭಾಷೆನೇ ಬರೋದಿಲ್ಲ. ಆನಂತರ ಭಾಷೆ ಇಲ್ಲದವರ ಥರ ಅವರು ವರ್ತಿಸುವುದನ್ನು ಕೂಡ ಜನ ನಮ್ಮ ಹತ್ರ ಮಾಡ್ತಾರೆ. ಆದರೆ ನಮಗೆ ಅವರ ಮೇಲೆ ಯಾವುದೇ ರೀತಿಯ ಹತೋಟಿ ಇಲ್ಲ ಅವರ ಮೇಲೆ. ಅದು ಸೆಂಟ್ರಲ್ ಗೌರ್ಮೆಂಟಿಂದ ಬಂದಿರುವುದರಿಂದ ನಮಗೆ ಯಾವುದೇ ಹತೋಟಿಗಳು ಇಲ್ಲ. ಆದರೂ ಅವರ ಕೆಲಸವನ್ನು ಮಾಡ್ತಾರೆ, ಅವರೇನು ಬೇಡ ಅಂತ ಅಲ್ಲ. ಅವರಿಗೆ ಬೇಕಾದಷ್ಟು ವ್ಯವಹಾರಗಳು ಅವರ ಬ್ಯಾಂಕಲ್ಲಿ ಸಿಗ್ತದೆ. ಅದರಿಂದ ಹೊಟ್ಟೆ ತುಂಬಿದ ಮೇಲೆ ಮತ್ತೆ ಬನ್ನಿ ಬನ್ನಿ ತಗೊಳ್ಳಿ ಅನ್ನುವ ಪರಿಸ್ಥಿತಿಗಳು ಇಲ್ಲ. ಈ ಸಹಕಾರಿ ಸಂಸ್ಥೆಗಳು ಬಹುಶಃ ಯಾರಿಗೆ ನೀಡಿ ಇದೆ, ಯಾರಿಗೆ ಅತ್ಯಂತ ಅವಶ್ಯಕತೆ ಇದೆ, ಕೃಷಿಕನಿದ್ದಾನೆ, ಅವರಿಗೆ ಸಹಕಾರವನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದೆ. ಅದರಿಂದ ಈ ಸಹಕಾರಿ ಸಂಸ್ಥೆಗಳು ಅತ್ಯಂತ ಹೆಚ್ಚಿನ ವೇಗದಲ್ಲಿ ಮುಂದುವರಿತಾ ಬೆಳೀತಾ ಇದೆ. ನಾನು ಕೆಲವು ಸೊಸೈಟಿಗಳಿಗೆಲ್ಲ ಹೋಗಿದ್ದೀನಿ. ಅಲ್ಲಿ ಕ್ಯಾಬಿನೆಟ್ ಮಿನಿಸ್ಟ್ರಿಗೂ ಕೂಡ ಆ ರೀತಿಯ ಕ್ಯಾಬಿನ್ಗಳು ಇಲ್ಲ, ಆ ರೀತಿಯ ವ್ಯವಸ್ಥೆಗಳು ಇಲ್ಲ. ಕೇಂದ್ರ ಸರ್ಕಾರದ ಮಂತ್ರಿಗಳಿಗೂ ಕೂಡ ಆ ರೀತಿ ವ್ಯವಸ್ಥೆಗಳಿಲ್ಲ. ಆ ರೀತಿಯ ಕಚೇರಿಗಳು, ಆ ರೀತಿಯ ಕ್ಯಾಬಿನ್ಗಳು, ಆ ರೀತಿಯ ವ್ಯವಸ್ಥೆಗಳು ಇವತ್ತು ಸಹಕಾರಿ ಬ್ಯಾಂಕುಗಳಲ್ಲಿ ಆಗಿದೆ ಅಂತ ಹೇಳಿದ್ರೆ ಇದು ಒಳ್ಳೆಯ ವಿಚಾರ. ಆಗಬಾರ್ದು ಅಂತಲ್ಲ, ಅಲ್ಲಿ ಪ್ರಾಫಿಟ್ ಬಂದ್ರೆ ಮಾತ್ರ ಅವರು ಮಾಡುವಂಥದ್ದು. ಅದನ್ನು ಸಿಸ್ಟಮೆಟಿಕ್ ಆಗಿ ಮಾಡೋದ್ರಿಂದ ಅದರಿಂದ ಬರುವುದು. ಅಲ್ಲಿ ಇದ್ದವರೆಲ್ಲ ಕೆ ಅದನ್ನು ನಿರ್ವಹಿಸಿರುವಂಥವ್ರು ಒಳ್ಳೆಯ ಜವಾಬ್ದಾರಿಯುತರಾದ್ರಿಂದ ಅದು ಒಳ್ಳೆಯ ರೀತಿಯಲ್ಲಿ ನಡೀತದೆ. ನಮ್ಮ ಕರ್ನಾಟಕದಲ್ಲಿ ನೀವು ಹೋಲಿಕೆ ಮಾಡಿದ್ರೆ ಈ ಕರಾವಳಿ ಭಾಗದಲ್ಲಿರುವಂತಹ ಸಹಕಾರಿ ಸಂಸ್ಥೆಗಳು ಮಾತ್ರ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡುವಂಥದ್ದು. ಅದಕ್ಕೆ ಆಡಳಿತ ಮಂಡಳಿ ಅದಕ್ಕೆ ಕಾರಣೀಭೂತರಂತ ನಾನು ಅವರಿಗೆ ಅಭಿನಂದನೆಯನ್ನು ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವುದೇ ಸರ್ಕಾರದ ಮಟ್ಟದಲ್ಲಿ ಇಲ್ಲದ್ರೆ ಯಾವುದೇ ಇಲ್ಲಿ ಲೋಕಲ್ ಆಗಿ ನಮ್ಮಿಂದ ಅವಶ್ಯಕತೆಗಳು ಬಂದ್ರೆ ಡೋರ್ ಸ್ಟೆಪ್ ಸರ್ವಿಸ್, ನಿಮಗೆ ಏನು ಬೇಕು ಅದನ್ನು ಹನ್ನೆರಡು ಗಂಟೆ ಒಳಗೆ ಮಾಡಿಕೊಡುವಂತ ಕೆಲಸವನ್ನು ಅಶೋಕ್ ರೈ ಮಾಡ್ತಾರೆ. ಅಭಿವೃದ್ಧಿಯಲ್ಲಿ ರಾಜಕೀಯ ಇಲ್ಲ, ರಾಜಕೀಯ ಚುನಾವಣೆ ಸಮಯದಲ್ಲಿ ಮಾತ್ರ ಇಂಥ ಸಂಸ್ಥೆಗಳು ಬರಬೇಕು, ಅಭಿವೃದ್ಧಿ ಆಗಬೇಕು, ಉದ್ಯೋಗಗಳು ಸೃಷ್ಟಿ ಆಗಬೇಕು, ಇಲ್ಲಿ ಉದ್ಯಮಗಳು ಬರಬೇಕು. ಆ ರೀತಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡುವಂತ ಕೆಲಸಗಳಾಗ್ಲಿ. ಖಂಡಿತ ಬ್ರಾಂಚ್ ಇನ್ನು ಐದಲ್ಲ, ನಿಮಗೆ ಹತ್ತು ಬ್ರಾಂಚ್ ಮಾಡುವಂತ ಅವಶ್ಯ ಜಾಗ ಇಲ್ಲಿ ಇದೆ, ವ್ಯವಸ್ಥೆಯೂ ಕೂಡ ಇದೆ. ಅದು ಮುಂದುವರಿಯಲಿ. ಒಳ್ಳೆಯ ಸೇವೆ ಬಡವರಿಗೆ, ಅದರಲ್ಲೂ ಬಡವರಿಗೆ ಕೊಡುವಂತ ಕೆಲಸವನ್ನು ನೀವು ಮಾಡಿ ಅಂತ ನಿಮ್ಮ ಹತ್ರ ವಿನಂತಿ ಮಾಡ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ ಕರೆದ ನಿಮಗೆಲ್ಲರಿಗೂ ತಲೆ ತಗ್ಗಿಸಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಅದೇ ಸಹಕಾರ ಸಂಘಗಳು ಒಂದು ಹನ್ನೊಂದು ಹನ್ನೆರಡು ಪರ್ಸೆಂಟ್ ಅಲ್ಲಿ ಕೊಡ್ತದೆ. ಆದರೆ ಜನರಿಗೆ ಗೊತ್ತಿಲ್ಲ ಕಂಪೌಂಡ್ ಇಂಟ್ರೆಸ್ಟ್ ಮತ್ತು ಸಿಂಪಲ್ ಇಂಟ್ರೆಸ್ಟ್ನ ಡಿಫರೆನ್ಸ್.
ಸಿಂಪಲ್ ಇಂಟ್ರೆಸ್ಟಲ್ಲಿ ಸಹಕಾರ ಸಂಘಗಳು ಕೊಡ್ತವೆ. ಸಹಕಾರ ಸಂಘಗಳು ಎಷ್ಟು ನಿಮ್ಮದು ಅಸಲು ಬಾಕಿ ಇದೆ ಅದಕ್ಕೆ ಮಾತ್ರ ಇಂಟ್ರೆಸ್ಟ್ ಆಗ್ತದೆ. ಅದೇ ನೀವು ನ್ಯಾಷನಲೈಸ್ ಬ್ಯಾಂಕಿಗೆ ಹೋದರೆ ಇವತ್ತಿಂದ ಮೂವತ್ತು ವರ್ಷ ಕಟ್ಟಲಿಕ್ಕೆ ಕೂಡ ನಿಮಗೆ same E M I. ಸಾಯಿಲಿ ಒಂದು ಹದಿನೈದು ವರ್ಷ ಆಗುವಾಗ ನನಗೊಂದು ಹಣ ಬಂತು, ಒಂದು ಜಾಗ ಮಾರಿ ಹೋಯಿತು, ನಾನು ಹೋಗಿ ಆ ಸಾಲ ಮರುಪಾವತಿ ಮಾಡ್ಲಿಕ್ಕೆ ಹೋಗ್ತಾ ಹೋಗ್ತೇನೆ, ninety percent of the principal pending ಇರ್ತದೆ. ಹದಿನೈದು ವರ್ಷ ಕಟ್ಟಿದ ಹಣ ಎಲ್ಲಿ ಹೋಗಿದೆ ಅಂತ ಕೂಡ ಲೆಕ್ಕ ಇಲ್ಲ. ಅದರ ಒಟ್ಟಿಗೆ ಕೂಡ ನೀವು ನೋಡಿ ಕ್ವಾರ್ಟರ್ಲಿ ಸ್ಟೇಟ್ಮೆಂಟ್ ನಮ್ಮ ನ್ಯಾಷ್ ನ್ಯಾಷನಲೈಸ್ ಬ್ಯಾಂಕ್ ಆದ ಎಸ್ ಬಿ ಐದು ಬರ್ತದೆ ಯಾವಾಗಲೂ. ಎಸ್ ಬಿ ಐದು ಕ್ವಾರ್ಟರ್ಲಿ ಸ್ಟೇಟ್ಮೆಂಟ್ ಬರುವಾಗ ಇಷ್ಟೆಲ್ಲ ಲಾಭ ಕಾಣಿಸ್ತಾರೆ. ಆ ಲಾಭದಲ್ಲಿ ಕೂಡ ನೀವೊಮ್ಮೆ ನೋಡಿ, ಇಂಟ್ರೆಸ್ಟಿಂದ ಬಂದ ಲಾಭ ಕಮ್ಮಿ, ಅದೇ ಇನ್ಸಿಡೆಂಟಲ್ ಚಾರ್ಜಸ್ ಅಂತ ಇದೆ, ಪೆನಲ್ಟೀಸ್, ನಿಮ್ಮದು ಚೆಕ್ ಇದಾದರೆ ಇ ಎಮ್ ಐ ಬೌನ್ಸ್ ಆದರೆ ಆ ಚಾರ್ಜಸ್ಸಿಂದ ಬಂದ ಲಾಭ ಒಂದೂವರೆ ಸಾವಿರ ಕೋಟಿ, ಎರಡು ಸಾವಿರ ಕೋಟಿ ಇರ್ತದೆ. ಆ ಇನ್ಸಿಡೆಂಟಲ್ ಚಾರ್ಜಸ್ ಯಾರ ಅಕೌಂಟಿಂದ ಹೋಗ್ತವೆ ಅದೆಲ್ಲ ಈ ಜನರಿಗೆ ಗೊತ್ತಿರಲ್ಲ. ಸಹಕಾರ ಸಂಘಗಳಿಂದ ಅಂಥ ವಿಷಯಗಳು, ಅಂಥ ಮೋಸಗಳು ಆಗುವುದಿಲ್ಲ. ಆದ್ರಿಂದ ಗ್ರಾಹಕರು ಜಾಸ್ತಿಯಾಗಿ ನಮ್ಮ ಸಹಕಾರ ಸಂಘಗಳಲ್ಲೇ ವ್ಯವಹಾರ ಮಾಡಿ, ಅದರಿಂದ ನೀವು ಕೂಡ ಬಲವ ಬಲವಾಗ್ತೀರಿ, ಸಂಘಗಳು ಕೂಡ ಬಲವಾಗ್ತವೆ ಎಂದು ಹೇಳುತ್ತಾ, ಬಹುಶಃ ಸುಮಂಗಲ ಕ್ರೆಡಿಟ್ ಕೋಆಪರೇಟಿವ್ ಮತ್ತು ನಮ್ಮ ಸಂಸ್ಥೆ ತುಂಬ ಅನ್ಯೋನ್ಯವಾಗಿದೆ. ನಮ್ಮ ವ್ಯವಹಾರ ತುಂಬ ವರ್ಷಗಳಿಂದ ಅನ್ಯೋನ್ಯವಾಗಿದೆ. ಇನ್ನೂ ಕೂಡ ನಾವು ಅದನ್ನು ಮುಂದುವರಿಸ್ತೇವೆ ಅಂತ ಆಶಿಸುತ್ತಾ, ಒಂಬತ್ತು ಶಾಖೆಗಳಾಗಿದೆ. ಇನ್ನೂ ನಿಮ್ಮದು ಠೇವಣಿಗಳು ಜಾಸ್ತಿ ಆಗಲಿ, ನೂರರ ಗಡಿ ದಾಟಲಿ ಹಾಗೂ ಇನ್ನೂ ಶಾಖೆಗಳು ಜಾಸ್ತಿ ಆಗಲಿ. ಬಹುಶಃ ಒಳ್ಳೆ ಆಡಳಿತ ಮಂಡಳಿ ಇದೆ, ಬಹು ಒಳ್ಳೆ ಸಿ ಒ ಇದ್ದಾರೆ, ಒಳ್ಳೆ ಸಿಬ್ಬಂದಿ ವರ್ಗ ಇದೆ. ಎಲ್ಲರೂ ಇನ್ನೂ ಈ ಸಂಸ್ಥೆಯ ಉತ್ತುಂಗಕ್ಕೆ ಏರುವಲ್ಲಿ ಶ್ರಮಿಸಿರಿ ಎಂದು ಆಶಿಸುತ್ತಾ, ಈ ಶುಭ ಗಳಿಗೆಯಲ್ಲಿ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಸಾಗರಂ ಗಿಲ್ಗೆನ್.
ಇವತ್ತು ಸಹಕಾರ ತತ್ವದಲ್ಲಿ ವಿಶೇಷವಾಗಿ ನಮ್ಮ ಇಂಥ ಸೊಸೈಟಿಗಳು ಈಗಾಗಲೇ ನಮಗೆಲ್ಲ ಎದುರು ಕಾಣುವ ಹಾಗಿದ್ದಾರೆ. ಹೇಳಲಿಕ್ಕೆ ಕ್ಯಾಥೋಲಿಕ್ ಬ್ಯಾಂಕ್, ಕ್ಯಾಥೋಲಿಕ್ನವರಿಗೆ ಮಾತ್ರ ಅಲ್ಲ, ಯಾರಿಗೆ ಕಷ್ಟ ಇದೆ ಅವರಿಗೆ ಸಹಕಾರ ಆಗಬೇಕು, ಅವರ ಒಂದು ಆ ಮನಸ್ಸಿನ ಆ ತುಡಿತ ಏನಿದೆ ಅದು ಈಡೇರಬೇಕು. ಅದಕ್ಕೆ ಏನು ಬೇಕು ಅಂತ ಅವರು ಮಾತಾಡಿದಾಗ ಅದಕ್ಕೆ ಬೇಕಾದದ್ದು ಈಗಾಗಲೇ ಹೇಳಿದರು. ನಾವು ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹೋದರೆ ಹೇಗೆ, ಸಹಕಾರಿ ತತ್ವದಲ್ಲಿ ಇಲ್ಲಿ ಪ್ರಥಮವಾಗಿರುವಂಥದ್ದು ವಿಶ್ವಾಸ, ನಂಬಿಕೆ, ಇದೆಲ್ಲವನ್ನ ಇಟ್ಟುಕೊಂಡು ಮುಂದಿನ ಅವರ ಯೋಜನೆಗಳನ್ನು ಸಫಲ ಮಾಡುವಲ್ಲಿ ಇಂಥ ಸಹಕಾರಿ ಸಂಘಗಳು ಇವತ್ತು ಬೆಳೆದಿದೆ. ಅದರ ಕಾರಣವೇ ಇರಬೇಕು, ಅವಿಭಜಿತ ಜಿಲ್ಲೆಯಲ್ಲಿ ಸುಮಾರು ಸಾವಿರಕ್ಕೂ ಮಿಕ್ಕಿ ಇಂಥ ಸಹಕಾರಿ ತತ್ವದ ಅಡಿಯಲ್ಲಿ ಕೆಲಸ ಮಾಡುವಂಥ ಸಿದ್ಧಾಂತದ ಬ್ಯಾಂಕ್ಗಳಿದ್ದಾವೆ.
ಇದು ನಮಗೆ ನಿದರ್ಶನ ಆಗಬೇಕು, ಇದು ನಮಗೆ ಒಂದು ಉತ್ತರ ಆಗಬೇಕು, ಇದು ನಮಗೆ ಸಾಹಸಕ್ಕೆ ಮತ್ತೊಂದು ದಾರಿ ಆಗಬೇಕು. ಇದನ್ನು ನಾವೆಲ್ಲ ಮಾಡೋಣ. ಇಂಥ ಸಹಕಾರಿ ತತ್ವಗಳಲ್ಲಿ ನಾವೆಲ್ಲ ಪಾಲ್ಗೊಂಡು ನಮ್ಮ ಸಮಸ್ಯೆಗಳಿಗೆ ಆ ಸಹಕಾರದಿಂದ ನಮಗೆ ಸಹಕಾರ ಸಿಗಲಿ, ಹಾಗೆ ನಮ್ಮ ಸಹಕಾರ ಕೂಡ ಈ ಸಂಸ್ಥೆ ಬೆಳೆಯುವಲ್ಲಿ ಇರಲಿ ಅಂತ ಹೇಳುತ್ತಾ ಸಮಾಜದ ಎಲ್ಲ ಬಂಧುಗಳಿಗೂ ಹಾಗೂ ಇಲ್ಲಿನ ಈ ಪುತ್ತೂರು ಕ್ಷೇತ್ರದ ಎಲ್ಲ ಬಂಧುಗಳಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ನನ್ನ ಮಾತಿಗೆ ವಿರಾಮ ನೀಡ್ತಿದ್ದೇನೆ. ಜಯ ರಾಮ್ ರಾಮ್.
ದುಂಬು ಮಾತಿತ್ತೆ ಒಂಜಿ ಸಾಲ ದೆತ್ತುಂಡ ಇತ್ತೆ ನಮ್ಮೆಡಿ ಪಿಗ್ಮಿ ಮಲ್ಪುವ ಪಿಗ್ಮಿ ಇಡ್ಲ ಒಂಜಿ ಪ್ರಯೋಜನ ಆಪುಂಡು. ಪಿಗ್ಮಿ ಅಂಡ ಐಟ್ ಐದು ರೂಪಾಯಿ ಪತ್ತು ರೂಪಾಯಿ ಇರುವತ್ತೈದು ರೂಪಾಯಿ ಐದು ರೂಪಾಯಿ ಅಂಚ ಕಟ್ಟಿ ಅವುಲೊಂಜಿ ಕಾಸು ಮಲ್ಲ ಮೊತ್ತ ಅದು ತಿಕ್ಕುಂಡು. ಆ ಐಟ್ ಒಂಜಿ ಪಿಗ್ಮಿ ದಾಯಕಲ ಒಂಜಿ ಪ್ರಯೋಜನ ಆಪುಂಡು. ಅವತ್ತಂದೆ ಈ ಸಾಲ ನಮ್ಮ ದೊತ್ತೊಡು ನಮ್ಮ ಕಟ್ಟೋಡು, ಆ ಸ ಅದು ಕಟ್ಟನ ಕಾಸು ಕೊಡೋರೇ ಕೊರೋಡು, ಅವೇ ನೆತ್ತ ನಿಬಂಧನೆ. ನಮ್ಮ ಇನ್ನು ಇತ್ತೆ ಕಡ್ದಿಂಜಿ ಮಾತೆಲ್ಲ ಐನೇ ಬಂದ್ಬಿಡಿ ಸಾಲ ಬಂಡ ಬ್ಯಾಂಕ್ ಅಂಚೆನೆ ಇತ್ತೆ ಬಂಡ ಇಂಚೋಸರ ಮಾತೇನಿಲ್ಲ. ನಮ್ಮೊಂಜಿ ಮಲ ಮಲ್ಲ ಬ್ಯಾಂಕ್ ಇತ್ತು ಮಾತ ಇತ್ತು ಇತ್ತೆ ಎನ್ಮ ಪರ್ಸೆಂಟ್ ಕೊರ್ಪೇರು, ಪತ್ತು ಪತ್ತೊಂಜಿ ಪರ್ಸೆಂಟ್ ಸೊಸೈಟಿ ಉಂಟು ಪನ್ಪೇರು. ಬ್ಯಾಂಕ್ ಇಡ್ಕೊಂಡು ತಾರೈತೆ ಡಿಫರೆನ್ಸ್ ರೆಕಾರ್ಡ್ ಒಂಜಿ ಪಂಡೇರು ಬೊಕ್ಕ ಕೊಡುಂಜಿಂಚಿನ ಗೊತ್ತು ಇತ್ತೆ ಪ್ರತಿ ಒಂಜಿ ಬ್ಯಾಂಕ್ ಹಿಡ್ದು ಪುಂಡ ಹೈಯರ್ ಈ ಕಲ್ತದ ಕಲ್ತದ ಹೈಕೆ ಇಂಗ್ಲೀಷ್ ಕಲ್ತು ಚೇಂಜ್ ಹೋಗುದು ಮಾತಿರಲ್ಲ. ಹಿಂದಿಲ ತಮಿಳ್ ಹಿಂದಿಲ ಮಲಯಾಳ ಹಿಂದಿಲ ಇಂಜಿನ ಬೇತೆ ಬೇತೆ ಭಾಷೆ ಪುನಿ ಮುಕ್ಲೆ ಪೊಂಡ ಮುಕ್ಲೆ ಪೊಂಡ ಪಾತೇರೇನೆ ಆಪುಜಿ ಏರಿಗೆ ಈ ಕಸ್ಟಮರ್ ಪೊಂಡಗ ಪಾತೇರೆ ಆಪುನೆಂಜಿ ಆಯ್ ಬರೆ ಕೊಡಂಜಿ ಎಂಕ್ ಎಂಕ್ ಬರೆ ಗೊತ್ತುಜಿ ಮಾರೆ ಪಂಡ ಆಗ ಅರ್ಥನೇ ಆಪುಜಿ. ದೇನು ಮಾತೆರ್ಲ ನಿಕಲು ಈ ಊರ್ದ ಈ ಊರ್ದ ಮಾತೆರ್ಲ ನೆತ್ತ ಸದುಪಯೋಗ ಪಡೆಯೋಡು ಮಾತೆಲ್ಲ ನಿಕ್ಕ ಮಾತೆಲ್ಲ ಒಂಜಿ ಬತ್ತದ ಮೆಂಬರ್ ಆದ ಇದು ದೊತ್ತ ನೋಡು ಬಂಡದು ಈ ಸಂದರ್ಭ ಇಂಕ್ ಅವಕಾಶ ಕೊರ ಮಾತೆರ್ಗ ಈ ಬ್ಯಾಂಕ್ದ ಸಿಬ್ಬಂದಿ ವರ್ಗಲೆ ಮಾತೆರ್ಗಳ ಆಯ್ತು ಅಧ್ಯಕ್ಷರಿಗೆ ಇನ್ನೊಂದು ನಮ್ಮ ಸಂಸ್ಥೆ ಈ ಸಂಸ್ಥೆ ನಲ್ಲ ಎತ್ತರ ಎತ್ತರ ಬೆಲೆ ಬಲೆಯೋಡೆ ಬಂಡದು ನಿಕ್ಲು ಮಾತೆಲ್ಲ ಈ ಆಯ್ತಾ ಆ ಬಿಲ್ಡಿಂಗ್ ದಾರಿ ಊರ್ದಕ್ಕಲು ಮಾತೆಲ್ಲ ಸಹಕಾರ ಕೊರ್ದು ಈ ಸ ಅವಕಾಶ ಕೊಡೋದು ಎಂಕೆ ಒಂದಿಸದು ರೆಡ್ ಬಾತೆ ಅಂತ. ಜೈ ಹಿಂದ್, ಜೈ ಕರ್ನಾಟಕ.
ಒಂಜಿ ಸಂದರ್ಭ ನಿಕ್ಲೆ ಒದಗಿದ ಬೈದನ್ ದಯಪಂಡ ಇತನೇಟ ಒಂಜಿ ಭಾವನಾತ್ಮಕವಾದ ಎಂಕ್ಲು ಸಾಧಾರಣ ಒಂಜಿ ಏಳೊಂದು ಎನ್ಮನದು ಇಲ್ಲಡೆ ರೀಚ್ ಆತ. ಅದು ಕೊಂಚ ಸಾಧಾರಣ ಒಂಜಿ ಸಾವಿರ ವ್ಯಾವಹಾರಿಕ ಕ್ಷೇತ್ರಕ್ಕೂ ರೀಚ್ ಆತ ಮುಟ್ಟುದಡೆ ಆಮಂತ್ರಣ ಮುಟ್ಟುದನು. ಈ ಪೊರ್ತುಡು ಮಾತೆಲ್ಲ ಸಂತೋಷವಾದ ಸ್ವೀಕಾರ ಮಂತ್ರ ಒಂಜಿ ಸಂದರ್ಭಡು ಎಂಕ್ಲೆಲ್ಲ ಉಮೇದು ಕೊರ್ಂಡು ಕಟ್ಟಡ ಮಾಲಕರೆಡ ಭಾರಿ ಫೀಡ್ಬ್ಯಾಕ್ ಬೈದನ್. ಆ ಬ್ಯಾಂಕ್ ಈ ಬಿಲ್ಡಿಂಗ್ ಬತ್ತನ ಎಡ್ಡ ಅಂಡ್ ಅಂಚದ ಸಮರ್ಪಕವಾದ ಎಂಕಲ ಸಿಬ್ಬಂದಿಲೇನು ಮುಲ್ ಬಿಡುತ್ತಾ ವ್ಯತ್ಯಾಸ ಬರ್ಪುಜಿ ಎಡ್ಡೆಡ್ಡೆ ಅನುಭವದಗ್ಲೆ ನಿಮ್ಗೆ ದೀತ ಎಡ್ಡೆ ವ್ಯವಹಾರನ ಮಂತದ ಬ್ಯಾಂಕ್ ಎತ್ತರ ಕಣತ್ ನಂಡ ಎಂಕಲ್ ನನ್ನ ಈ ನಾಲೈನ್ ಬ್ರಾಂಚ್ ಮನ್ಪುಗ ನಮ್ಮಕ್ಲೇನೆ ಬೆನಿಯರೆ ಪಾಡ್ರೆ ಆಪುಣ ಒಂಜಿ ಸಂದರ್ಭನ ಒದಗಿಸಾವಡ್ ನನ್ನ ನಿಕ್ಲಿ ಈ ಬ್ಯಾಂಕ್ ಎತ್ತರಕ್ಕೆ ದೇರ್ತಾರ ನಂಡ ಅವು ದುಂಬು ಬಾಯರ ಒಂಜಿ ಸಾದಿ ಆಪುಣ ಪನ್ಪುನ ಪಾತ್ರ ಪಣಂದು ನೀನು ಮಾತೆರ್ಲ ಈ ಜವಾಬ್ದಾರಿ ನಮ್ಮ ಮಾತೆರ್ಲ ವಯಸ್ಸು ಪಂದು ಎನ್ನ ಒಂಜಿ ರಿಕ್ವೆಸ್ಟ್ ಇಕಲ್ಡ ಮಾತೆರ್ಲ ಸಹಕಾರ ಮನ್ಪಡು ಎನ್ನುವೆ.
ಯಾವುದೇ ಸಂಸ್ಥೆ ಕೂಡ ಒಳ್ಳೆಯದಾಗಬೇಕಿದ್ರೆ, ಸಮಾಜಕ್ಕೆ ಪೂರಕವಾಗಿ ಸ್ಪಂದಿಸಬೇಕಿದ್ರೆ ಹಲವಾರು ಅಂಗಗಳು ಜೊತೆಯಾಗಿ ಕಾರ್ಯನಿರ್ವಹಿಸಬೇಕಾಗ್ತದೆ. ಒಂದು ಸದಸ್ಯರು, ಒಂದು ಆಡಳಿತ ಮಂಡಳಿ, ಒಂದು ಕಾನೂನು ವಿಭಾಗ, ಮತ್ತೊಂದು ಲೆಕ್ಕಪತ್ರ ವಿಭಾಗ. ಇದು ನಾಲ್ಕು ವಿಭಾಗ ಜೊತೆಯಾಗಿ ಹೋದರೆ ಮಾತ್ರ ಸಾಮಾಜಿಕ ಮುಖಿಯಾಗಿ ಯಾವುದೇ ಒಂದು ಸಂಸ್ಥೆ ಮುನ್ನಡೆಯಲಿಕ್ಕೆ ಸಾಧ್ಯ. ಆ ಮಟ್ಟಿಗೆ ಹೇಳುದಿದ್ರೆ, ಕಳೆದ ಹಲವಾರು ವರ್ಷಗಳಿಂದ ನನಗೆ ಮತ್ತೆ ಸುಮಂಗಲ ಸೊಸೈಟಿಯೊಟ್ಟಿಗೆ ಒಂದು ನಿಕಟ ಸಂಬಂಧ ಕೂಡ, ಎಲ್ಲರೂ ಪರಿಚಿತರೇ. ಮತ್ತು ಹೆಚ್ಚಾಗಿ ಅದರ ಈಗಿನ ಕಾರ್ಯನಿರ್ವಹಣಾಧಿಕಾರಿ ಅವರು ಕೂಡ ನನಗೆ ತುಂಬ ಮಿತ್ರರು. ನಾವು ಕಾಲೇಜು ದಿನದಿಂದಲೇ ತುಂಬ ಸಂಪರ್ಕದಲ್ಲಿದ್ದವರು. ಹಾಗಾಗಿ ಯಾವುದೇ ಒಂದು ಸಂದರ್ಭದಲ್ಲಿ ಕೂಡ ಆ ಸಮಸ್ಯೆಗಳು ಬಂದಾಗ ಅದನ್ನು ಹೇಗೆ ನಿಭಾಯಿಸುವುದು ಅಂತ ಹೇಳುವ ದೃಷ್ಟಿಯಲ್ಲಿ ಸಂಪರ್ಕ ಜಾಸ್ತಿ ಇರಬೇಕಾಗ್ತದೆ. ಹಾಗಾಗಿ ಸೊಸೈಟಿ ಮತ್ತೆ ಕಾನೂನು ವಿಭಾಗಕ್ಕೆ ನೇರ ಹತ್ತಿರದ ಸಂಪರ್ಕ ಇದೆ, ಸಂಬಂಧ ಇದೆ. ಈ ಎಲ್ಲ ಸಮಸ್ಯೆಗಳನ್ನು ಸರಿಪಡಿಸುವ ದೃಷ್ಟಿಯಿಂದ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವುದು, ಹಾಗೆ ಸಮಾಜಕ್ಕೆ ಪೂರಕವಾಗಿ ಏನು ಚಟುವಟಿಕೆ ಆಗ್ತಾ ಇದೆ ಅದಕ್ಕೆ ಕೂಡ ಬೆಂಬಲ ನೀಡುವಂಥದ್ದು ನಮಗೆಲ್ಲ ಕರ್ತವ್ಯ. ಸುಮಂಗಲ ಸೊಸೈಟಿ ಒಳ್ಳೆ ಸೊಸೈಟಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಅದಕ್ಕೆಲ್ಲರಿಗೂ ಕೂಡ ಸಂಬಂಧ ಅವರಿಗೆ ನಾನು ಧನ್ಯವಾದ ಸಲ್ಲಿಸಿ ನಮ್ಮ ಮಾತನ್ನು ವಿರಮಿಸ್ತೇನೆ.
ಮೂರ್ನಾಲ್ಕು ವರ್ಷದಿಂದ ಹದಿನಾಲ್ಕು ಪರ್ಸೆಂಟ್ ಡಿವಿಡೆಂಡನ್ನು ನೀಡುತ್ತಾ ನಾವೀಗ ಈ ವರ್ಷ ಒಂದು ಕೋಟಿ ಅರವತ್ತೊಂದು ಲಕ್ಷ ಲಾಭವನ್ನು ಕೂಡ ಮಾಡುತ್ತೇವೆ. ಸಾಧಾರಣ ಸಂಘದಲ್ಲಿ ಎಲ್ಲ ರೀತಿಯ ಸಾಲಗಳನ್ನು ನಾವು ಈಗ ಬಂದ ಗ್ರಾಹಕರಿಗೆ ಎಲ್ಲ, ಅದು ಆಸ್ತಿ ಅಡವು ಸಾಲ ಇರಲಿ, ಮನೆ ಸಾಲ ಇರಲಿ, ಆಭರಣ ಈಡಿನ ಸಾಲ ಮತ್ತು ಜಾಮೀನು ಸಾಲ, ಇದನ್ನು ನಮ್ಮ ಸಿಬ್ಬಂದಿಗಳು ಕ್ಲಪ್ತ ಸಮಯದಲ್ಲಿ ಆದಷ್ಟು ಬೇಗ ಅದನ್ನು ಆ ಸಾಲದ ಅರ್ಜಿಗಳನ್ನು ವಿಲೇವಾರಿ ಮಾಡಿ ನಮ್ಮ ಆಡಳಿತ ಮಂಡಳಿಗೆ ಅದನ್ನು ತಲುಪಿಸ್ತಾರೆ. ಆಡಳಿತ ಮಂಡಳಿಯವರು ಅದನ್ನು ವಿಲೇವಾರಿ ಮಾಡಿ ನಾವು ಜನರಿಗೆ ಸಾಲವನ್ನು ಬೇಗ ಒಂದು ವಿತರಣೆ ಮಾಡುವಲ್ಲಿ ನಮ್ಮ ಸಂಸ್ಥೆಯ ಸಿಬ್ಬಂದಿಗಳು ಕೂಡ ತುಂಬ ಪರಿಶ್ರಮದಿಂದ ದುಡಿತಿದ್ದಾರೆ. ಈ ಸಂದರ್ಭದಲ್ಲಿ ನನಗೆ ನಮ್ಮ ಸಿಂಬ ಸಿಬ್ಬಂದಿಗಳ ಸಹಕಾರವನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ತೇನೆ. ಅದೇ ರೀತಿ ಆಡಳಿತ ಮಂಡಳಿ ಕೂಡ ಹಾಗೆ, ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ನಮ್ಮ ಆಡಳಿತ ಮಂಡಳಿ ಸಭೆಯಲ್ಲಿ ಭಾಗವಹಿಸಿ ಎಲ್ಲ ವಿಧದ ಚರ್ಚೆಗಳನ್ನು ಮಾಡಿ ಒಂದು ಒಮ್ಮತದ ಒಂದು ಅಭಿಪ್ರಾಯವನ್ನು ಕೂಡ ಕೊಡ್ತಾರೆ. ಇದಕ್ಕೆ ನಾನು ಯಾವಾಗಲೂ ನನ್ನ ಆಡಳಿತ ಮಂಡಳಿಗೆ ಚಿರಋಣಿಯಾಗಿರ್ತೇನೆ.